ದೇವರ ಪೂಜೆ ಮತ್ತು ಭಕ್ತಿ. ಭಕ್ತಿ ಅಂದ್ರೆ ಕೇವಲ ಆಚರಣೆ ಅಲ್ಲ, ಅದು ಮನಸ್ಸಿನ ಶುದ್ಧತೆಯನ್ನು ಒಳಗೊಂಡಿರ್ಬೇಕು ಮತ್ತು ನಮ್ಮ ಆಲೋಚನೆಗಳು ಹಾಗೂ ಉದ್ದೇಶಗಳು ಕೂಡ ಶುದ್ಧವಾಗಿರ್ಬೇಕು. ಭಗವಂತನಿಗೆ ನಾವೇನಾದ್ರೂ ಸೇವೆ ಮಾಡಿದ್ರೆ ಅರ್ಪಣಾ ಮನೋಭಾವದಿಂದ ಮಾಡ್ಬೇಕು. ಕೆಲವರು ಪ್ರಚಾರಕ್ಕೋಸ್ಕರನೇ ಕಾರ್ಯಕ್ರಮ ಮಾಡೋದು ಶುರು ಮಾಡ್ಬಿಟ್ಟಿದ್ದಾರೆ ಇತ್ತೀಚೆಗೆ. ಉದಾಹರಣೆ ಕೊಡೋದಾದ್ರೆ ಇದೊಂದು ಚಿಕ್ಕ ಕತೆ ಕೇಳಿ. ನಮ್ಮ ಹಳ್ಳಿ ಕಡೆ ಮಾರಮ್ಮನ್ಗೆ ಬೆಳ್ಳಿ ಕಿರೀಟ ಮಾಡಿಸಿದ್ರು. ಹೀಗೆ ಕೋಟ್ಯಾಂತರ ರೂಪಾಯಿ ದುಡಿತಿರೋ ಒಬ್ಬ ವ್ಯಕ್ತಿ ಎರಡ್ ಮೂರ್ ಲಕ್ಷ ಖರ್ಚು ಮಾಡಿ ಮಾರಮ್ಮನ್ಗೆ ಕಿರೀಟ ಮಾಡಿಸಿದ್ರು. ಎರಡ್ ಮೂರ್ ಲಕ್ಷ ಖರ್ಚು ಮಾಡಿ ಮಾಡಿಸಿರೋ ಕಿರೀಟಕ್ಕೆ ಸುಮಾರು ಇಪ್ಪತ್ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಪ್ರಚಾರನೇ ಮಾಡಿಸಿದ್ರು. ನಮ್ ಗ್ರಾಮದಿಂದ ತಾಲೂಕು ಜಿಲ್ಲೆವರೆಗೂ ಎಲ್ಲಾ ಲೈಟ್ ಕಂಬದಲ್ಲೂ ಅವ್ರದೇ ಬ್ಯಾನರ್. ಬ್ಯಾನರ್ ಅಲ್ಲಿ ಅವ್ರದೊಂದ್ ಫೋಟೋ, ಅವರ ಹೆಂಡತಿದೊಂದ್ ಫೋಟೋ, ಮಗಂದೊಂದ್ ಫೋಟೋ, ಇವ್ರ ಮೂರು ಕಾಲ್ ಕೆಳಗೆ ಮಾರಮ್ಮನ್ ಫೋಟೋ. ಮಾರಮ್ಮ ಅನ್ಕೊಂಡು ಇವ್ನ್ ಕಿರೀಟ ಮಾಡಿಸ್ತಾ ಇದ್ರೇನೆ ಆಗ್ಬಿಡೋದು, ನನ್ನೇ ಕಾಲ್ ಕೆಳಗೆ ಹಾಕೊಂಡ್ಬಿಟ್ಟವನೆ ಅಂತ. ನಾನ್ ಕಿರೀಟ ಮಾಡಿಸ್ತವನಿ, ನಾನ್ ಕಿರೀಟ ಮಾಡಿಸ್ತವನಿ ಅಂತ ಎಲ್ಲಾ ಪತ್ರಿಕೆಲ್ಲ ಅಡ್ವರ್ಟೈಸ್ಮೆಂಟ್, ಆಟೋ ರಿಕ್ಷಾ ಕಟ್ಕೊಂಡು ಪ್ರಚಾರ ಮಾಡಿದ್ದೇ ಮಾಡಿದ್ದು. ಆ ಕಿರೀಟ ಧಾರಣೆ ದಿನ ಹೋಮ ಹವನ ಆಯ್ತು, ಐದ್ ಸಾವಿರ ಜನಕ್ಕೆ ಊಟ ಆಯ್ತು. ಆ ವೇದಿಕೆಗೆ ಬಂದವರೆಲ್ಲ ಮಾರಮ್ಮನ ಹೊಗಳ್ತಾ ಇಲ್ಲ, ಇವನ್ ಹೊಗಳ್ತಾ ಇದ್ದಾರೆ. ಪುಣ್ಯಾತ್ಮ, ಇವನ್ ಹುಟ್ಟಿ ನಿಮ್ ಊರುದ್ಧಾರ ಆಯ್ತು, ಇವನೇ ಶ್ರೇಷ್ಠ ಅಂತ ಇವನ್ ಹೊಗಳ್ತಾ ಇದ್ದಾರೆ. ಬೆಂಗಳೂರೊಳಗೆ ಇಪ್ಪತ್ ಬಡವ್ರ ಮನೆ ಹಾಳು ಮಾಡಿ ಇಪ್ಪತ್ ಸೈಟ್ ಕತ್ಕೊಂಡ್ ಕಳ್ಳ, ಆದ್ರೆ ಇಲ್ಲಿ ಬಂದು ಇವನೇ ನಿಮ್ ಊರಿಗೆ ಶ್ರೇಷ್ಠ ಅಂತ. ಈ ವಿಷಯ ನಮಗ್ ಗೊತ್ತಿಲ್ಲ, ಮಾರಮ್ಮಂಗ್ ಗೊತ್ತು ಎಲ್ಲಿಂದ ಬಂತು ಕಿರೀಟ ಅಂತ. ಕಿರೀಟ ಧಾರಣೆ ನಡೀತು. ಸಂಜೆ ಫೋನ್ ಇಟ್ಕೊಂಡು ಎಲ್ಲರಿಗೂ ಫೋನ್, ಹೆಂಗ್ ಮಾಡ್ದೆ ನಾನು, ಹೆಂಗಿತ್ತು ಫಂಕ್ಷನ್ನು, ಮಾರಮ್ಮ ಪಳ ಪಳ ಅಂತ ಉರಿತಾ ಇಲ್ವಾ, ಫೋನಲ್ಲಿ ಆ ಕಡೆಯಿಂದ ಮಾತಾಡೋರಲ್ಲ ಏನ್ ಪರವಾಗಿ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿದ್ರಿ ಅಂತ. ಇನ್ನೇನು ರಾತ್ರಿ ಆಯ್ತು, ಇವನು ಮಲಗ್ದ. ಬೆಳಗ್ಗೆ ಐದ್ ಗಂಟೆಗೆ ಇವನ್ ಮನೆ ಡೋರ್ ತಡ್ತಾ ಇದ್ದ, ದಡ ದಡ ಅಂತ. ಐದು ಗಂಟೆಗೆ ಎದ್ದು ಏನಪ್ಪಾ ಅಂದ. ಬಂದಿರೋ ವ್ಯಕ್ತಿ, ಸಾರ್ ಅನಾಹುತ ಆಗೋಯ್ತು. ಏನಪ್ಪಾ ಸಾರ್, ಕಳ್ಳರು ಬಾಗಿಲು ಹೊಡೆದ್ಬಿಟ್ಟು ಮಾರಮ್ಮನ್ ಕಿರೀಟ ತಗೊಂಡ್ ಹೋಗ್ಬಿಟ್ಟಿದಾರೆ. ಬಹಳ ಬೇಸರ ಆಯ್ತು. ಅಲ್ಲ, ಇಪ್ಪತ್ನಾಲ್ಕು ಗಂಟೆನೂ ಬಿಡಾಕಿಲ್ವಾ, ನಾನು ಹಾಕಿರೋದೇ ಕಾಯ್ಕೊಂಡ್ ಕುಂತಿದ್ನ ಅವನು ಅಂತ ಇವನಿಗೆ ಬಹಳ ಬೇಸರ. ಕಂಪ್ಲೇಂಟ್ ಎಲ್ಲ ಆಯ್ತು, ಮಾಜೂರೆಲ್ಲ ಆಯ್ತು. ಇವನು ಮಾರಮ್ಮ ಮುಂದೆ ಕುತ್ಕೊಂಡ್ಬಿಟ್ಟ. ಮುಂದೆ ಕುತ್ಕೊಂಡು, ಮಾರಮ್ಮ ಏನಮ್ಮ ತಾಯಿ ನಮ್ಮೂರ್ ಕಾಯ್ಕೊಂಡಿದ್ಯಾ ಅಂತ ನಾನ್ ನಂಬ್ಕೊಂಡಿದೀನಿ, ನೀನ್ ನೋಡಿದ್ರೆ ನಿನ್ ಕಿರೀಟನೇ ಕಾಯ್ಕಣಕ್ ಹಾಕಿಲ್ಲಲ್ಲವ್ವ ಅಂತ ಕುತ್ಕೊಂಡ್ಬಿಟ್ಟ ಮಾರಮ್ಮನ್ ಮುಂದೆ. ಕುತ್ಕೊಂಡವನೇ, ನಿನ್ ದೇವಸ್ಥಾನಕ್ಕೆ ಕಳ್ಳರು ನುಗ್ಗವ್ರೆ, ನಿನ್ ಕೈಲಿ ಏನೂ ಮಾಡ್ಕೊಳಕ್ಕಾಗಿಲ್ಲ. ಆ ಕಳ್ಳರು ಬಂದ್ ಬಾಗ್ಲು ಹೊಡಿವಾಗ ಏನ್ ಮಾಡ್ತಿದ್ದೆ ನೀನು? ಅವ್ನ್ ಕಿರೀಟ ಬಿಚ್ಬೇಕಾದ್ರೆ ಹಿಡ್ಕೊಂಬಕಿಲ್ವೋ? ನೀನಿಲ್ಲ, ನೀನು ದೇವ್ರಿಲ್ಲ, ನೀನು ಮಾತಾಡು ಮಾತಾಡು ಅಂತ ಮಾರಮ್ಮನ್ ಮುಂದೆ ಕುಂತ್ಬಿಟ್ಟ. ತಾಯಿ ಮಾತಾಡಿದ್ಲು, ಮಾರಮ್ಮ ಮಾತಾಡಿದ್ಲು, ಕಂದ ಯಾಕಂಗ್ ಬಡ್ಕಂತೀಯ, ಯಾವತ್ಲಾದ್ರೂ ನಿನ್ ಕನ್ಸಲ್ ಬಂದು ನಿನ್ ಮನೆ ತಾವ್ ಬಂದು ನನಗ್ ಕಿರೀಟ ಮಾಡಿಸ್ಕೊಡು, ನನಗ್ ಕಿರೀಟ ಮಾಡಿಸ್ಕೊಡು ಅಂತ ಕೇಳಿದ್ನ. ನೀನೇನು ಅಂತ ಪ್ರಪಂಚಕ್ಕೆ ಗೊತ್ತಾಗಕ್ ಮಾಡಿಸ್ದೆ, ನಿನ್ನನ್ ನೀನ್ ಹೊಗಳ್ಕನಕ್ ಮಾಡಿಸ್ದೆ. ನೀನು ಬಾಯಿ ತುಂಬಾ ಅಮ್ಮ ಅಂತ ನನ್ ಕರೀಲಿಲ್ಲ, ಬಂದವರೆಲ್ಲರೂ ತಾಯಿ ನಿನ್ ಭಕ್ತಿ ಇದು ಅಂತ ಅಂದಿಲ್ಲ. ಕಿರೀಟ ನನ್ ಮುಂದೆ ತಂದು ಅಮ್ಮ ತಾಯಿ, ನಿನ್ನ ಮಗ ನಾನು ಕಷ್ಟಪಟ್ಟು ಮಾಡ್ಸಿದೀನಿ ಅಂತ ನಿನ್ನ ಹಣೆ ನೆಲಕ್ ತಾಗಿಸ್ಲಿಲ್ಲ, ನಿನ್ನ ಮಂಡಿ ನೆಲಕ್ ಊರ್ಲಿಲ್ಲ, ಸರಿಯಾಗಿ ಕೈಯೇ ಮುಗಿಲಿಲ್ಲ ನೀನು. ಹೊಸ ರೇಷ್ಮೆ ಜುಬ್ಬ ಹೊಲ್ಸ್ಕೊಂಡಿನಿ, ಜುಬ್ಬ ಕೊಳೆ ಆಗ್ತದೆ ಅಂತ ದೇವಸ್ಥಾನದ ಒಳಕ್ಕೆ ಬರ್ಲಿಲ್ಲ ನೀನು, ಆಚೆ ನಿಂತಿದ್ದೆ. ಹೇಳ್ತೀನಿ ಕೇಳು, ರಾತ್ರಿ ಬಿಚ್ಕೊಂಡು ಹೋಗ್ ಬಂದಿದ್ದಲ್ಲ ಕಳ್ಳ, ಇಪ್ಪತ್ ಸಲ ಅಡ್ಡ ಬಿದ್ದವನೆ. ಮಕ್ಳಿಗೆ ಅನ್ನ ಇಲ್ಲ ಕಣವ, ಬಿಚ್ಕೊಂಡು ಹೋಯ್ತೀನಿ. ಸಾಲ ಜಾಸ್ತಿ ಆಗದೆ ಬಿಚ್ಕೊಂಡು ಹೋಯ್ತೀನಿ. ಹೆಂಡತಿ ಚೈನ್ ಅಡ ಇಟ್ಟಿದ್ದೀನಿ ಬಿಡಿಸ್ಬೇಕು ಕಣವ, ಬಿಚ್ಕೊಂಡು ಹೋಯ್ತೀನಿ. ಇಪ್ಪತ್ ಸಲ ಅಡ್ಡ ಬಿದ್ದವನೆ. ಹಾಕಿದ್ ನಿನ್ ಭಕ್ತಿಗಿಂತ ಆ ಬಿಚ್ಕೊಂಡು ಹೋಗಿದ್ ಕಳ್ಳನ್ ಭಕ್ತಿ ಚೆನ್ನಾಗಿತ್ತು. ನೀನ್ ಹೇಳ್ತೀಯೇ ಊರ್ ಕಾಯೋದೇನ್ ನೀನ್ ಕಿರೀಟ ಕಾಯ್ಲಿಲ್ಲ ಅಂತ. ನಿಮ್ ಮುತ್ತಾತ ನಾನು ಪೂಜೆ ಮಾಡುವಾಗ ಆಲದ ಮರ ಕೆಳಗಿದ್ದೆ, ಆಗ್ಲೂ ನಾನ್ ಮಾರಮ್ಮನೆ. ಅಪ್ಪ ಹತ್ತು ಲಕ್ಷ ರೂಪಾಯಿ ಗುಡಿ ಕಟ್ಸಿ ಪೂಜೆ ಮಾಡ್ದ, ಆಗ್ಲೂ ಮಾರಮ್ಮನೆ. ಮಗನೇ, ನೀನ್ ಬೆಳ್ಳಿ ಕಿರೀಟ ಮಾಡಿಸ್ಕೊಂಬಂದೆ, ಈಗ್ಲೂ ನಾನ್ ಬದ್ಲಾಗಿಲ್ಲ, ಈಗ್ಲೂ ಮಾರಮ್ಮನೆ. ಹಳೆ ದಿವ್ಸ ನಿನ್ ಮಗ ವಜ್ರದ ಕಿರೀಟ ಮಾಡಿಸ್ಬೋದು, ಆಗ್ಲೂ ನಾನ್ ಮಾರಮ್ಮನೆ. ನಾನ್ ಕೂತಿರೋದು ನಿನ್ ಊರ್ ಕಾಯೋಕೆ, ನೀನ್ ಹಾಕಿರೋ ಕಿರೀಟ ಕಾಯಕಲ್ಲ. ನಾನ್ ಕುಂತಿರೋದು ನಿನ್ ಮಕ್ಳು ಭವಿಷ್ಯ ಕಾಯ್ಲಿಕ್ಕೆ, ನೀನ್ ಮಡಗಿರೋ ಉಂಡಿ ಕಾಯ್ಲಿಕ್ಕಲ್ಲ. ಹೋಗು, ಸ್ವಾರ್ಥದ ಪೂಜೆ ನೀನ್ ಇಟ್ಕೋ, ನಿಸ್ವಾರ್ಥದ ಮನಸ್ಸು ನನ್ಗೆ ಕೊಡು, ನಿನ್ನ ಕಾಪಾಡ್ತೀನಿ, ಹೋಗ್ ಹೋಗ್ ಅಂದ್ಲು ಮಾರಮ್ಮ. ನಮ್ಮ ಭಕ್ತಿ ಸ್ವಾರ್ಥತೆಯ ಪೂಜೆ ಆಗ್ಬಾರ್ದು. ಮಾಡಿಸ್ದೆ ಪೂಜೆ, ಹೆಂಗಿತ್ತು ಪೂಜೆ ಅಂತ ಊರೆಲ್ಲ ಕೇಳದ ನಾವು. ಅಮ್ಮ ನನ್ ಪೂಜೆ ನೀನ್ ಅರ್ಪಿಸ್ಕೊ ಅಂತ ಅಮ್ಮನ್ಗೆ ಹೇಳ್ಬೇಕು, ಭಗವಂತನ್ಗೆ ಹೇಳ್ಬೇಕು. ದೇವರ ಪೂಜೆ ಭಕ್ತಿ ಮನ್ಸಿಂದ ಇರ್ಬೇಕು, ತೋರ್ಕೆಗಿರ್ಬಾರ್ದು. ಈ ಕಥೆಯ ಸಾರಾಂಶ ನಿಮ್ಗೆ ಅರ್ಥ ಆಯ್ತು ಅಂತ ಭಾವಿಸ್ತೀನಿ. Basava creation Kannada YouTube channel ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.